ಫೈನಲ್ ಹೇಗೆ ಬಂತು ಅಂತ ಇದು ಎಂಬ್ರಾಯ್ಡ್ರಿ ಮಿಷನ್ ಎಂಬ್ರಾಯ್ಡ್ರಿ ಮಾಡೋ ವಿಡಿಯೋ ಮಾಡಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದು ಎಂಬ್ರಾಯ್ಡ್ರಿ ಯಾವ ರೀತಿ ಮಾಡಬೇಕು ಅಂತ ಮಾಡ್ಕೊಂಡು ಶಿಟ್ ಮಾರ್ಕಿಂಗ್ ಬಿಟ್ಟೆ ಫ್ರೆಂಡ್ಸ್. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಎಲ್ಲಿತ್ತು ಓ ಮೆಜರ್ಮೆಂಟ್ ತೊಗೊಂಡಿದೆ ನಿಮ್ಮ ಜೊತೆ ಮಾತಾಡ್ತಾ. Hi hello friends, welcome back to my channel Ammu Gombe Fashion. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ಕೂಡ ಒಂದು ಹೊಸ ಡಿಸೈನ್ ಎಂಬ್ರಾಯ್ಡ್ರಿನ ಟ್ರೈ ಮಾಡ್ತಾ ಇದ್ದೆ. ಒಂದು ಒಳ್ಳೆ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಇದಕ್ಕಿಂತ ಮೊದಲು ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ನಮಗೊಂದು ಸಪೋರ್ಟ್ ಕೊಡಿ. ಹಾಗೆ tailoring ಬಗ್ಗೆ ನಿಮ್ಗೆ ಯಾವುದೇ ಒಂದು ಡೌಟ್ಸ್ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ, ಖಂಡಿತ ಹಾಕ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಏಕೆಂದರೆ ಬ್ಯುಸಿ ವರ್ಕ್ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆದರೂ ಕೂಡ ನಾನು ಮಿಸ್ ಮಾಡಲ್ಲ, ಖಂಡಿತ ಹಾಕ್ತೀನಿ. ಯಾವ ಎಂಬ್ರಾಯ್ಡ್ರಿ ಮಾಡ್ತಾ ಇದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಒಂದು ಬ್ಯೂಟಿಫುಲ್ ಆಗಿರೋ ಡಿಸೈನು ತುಂಬ ಚೆನ್ನಾಗಿ ಬರ್ತಾ ಇತ್ತು ಫ್ರೆಂಡ್ಸ್, ಸಕ್ಕತ್ತಾಗಿ ವರ್ಕ್ ಬರ್ತಾ ಇತ್ತು. ಇಲ್ಲಿ ನೋಡಿ ಹೀಗೆ. ಬಟ್ ಅಷ್ಟರಲ್ಲಿ ಏನಾಯ್ತು ಗೊತ್ತಾ, ಇನ್ನೂ ವರ್ಕ್ ಕಂಪ್ಲೀಟ್ ಆಗಿಲ್ಲ, ಅರ್ಧಂಬರ್ಧ ಮಾಡಿದ್ದೀನಿ. ಇದು ಒಂಥರ ಗ್ರೀನ್ ಕಲರು ಮತ್ತು ಗೋಲ್ಡು, ಪರ್ಪಲ್ ಬ್ಲೌಸ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಸ್ಯಾರಿ. ಅಂದರೆ ಅದು ಸ್ಯಾರಿ ಬ್ಲೌಸು ರನ್ನಿಂಗಲ್ಲೇ ಬಂದಿತ್ತು. ನಾನೇನೆ ಅವ್ರಿಗೆ ವೆಯ್ಟ್ ಇದೆ ಕ್ಯಾಮ್ರಾ ಸರಿಯಾಗಿ, ನಾನೇನೆ ಅವ್ರಿಗೆ ಸಜೆಷನ್ ಕೊಟ್ಟೆ ಏನಂತ, ಅದು ಬ್ಲೌಸ್ ರನ್ನಿಂಗ್ ಇದೆ, ಅದನ್ನೇ ನೀವು ಸ್ಟಿಚ್ ಮಾಡಿಸಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಸೊ ಕಾಂಬಿನೇಷನಲ್ಲಿ ಸ್ಟಿಚ್ ಮಾಡಿಸಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದೆ. ಅದಕ್ಕೋಸ್ಕರ ಅವರು ಒಪ್ಕೊಂಡು ಪರ್ಪಲ್ ಕಲರ್ ಬ್ಲೌಸ್ ತೊಗೊಬನ್ನಿ ಅಂದಿದ್ದೆ, ತಂದು ಕೊಟ್ಟರು. ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೆ, ಬಟ್ ನೋಡಿ ಇಲ್ಲಿ ಮಿಷಿನ್ ಪ್ರಾಬ್ಲಮ್ ಕೊಡ್ತು. ಏನಂದರೆ ಬೆಲ್ಟ್ ಕಟ್ಟಾಯಿತು. ನೋಡಿ ನನ್ನ ralson ಮಿಷಿನ್, ಹೊಸ ಮಿಷಿನ್ ಫ್ರೆಂಡ್ಸ್, ಏನು ಸಿಕ್ಸ್ ಮಂತ್ಸ್ ಆಗಿರ್ಬೋದು ಬೆಲ್ಟದು. ಅಂದರೆ ಯಾವುದೇ ಮಿಷಿನ್ ಆದ್ರೂ ಅಷ್ಟೇ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದೇ ಬರುತ್ತೆ. ಅದನ್ನೆಲ್ಲ ನಾವು ಅಲ್ಲೇ ಮಾಡ್ತಾ ಇರುವಾಗಲೇ ಪ್ರಾಬ್ಲಮ್ ಬರುತ್ತೆ, ಅದೆಲ್ಲ ನಾವು ರೆಡಿ ಮಾಡ್ಕೊಳ್ಳೋ ಅಷ್ಟು ಕೆಪಾಸಿಟಿ, ಅಂದರೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳಿದ್ದಾಗ ಅದನ್ನು ನಾವೇ ರೆಡಿ ಮಾಡ್ಕೊಬೇಕಾಗುತ್ತೆ. ಒಂದು ನಿಮಿಷ ರೆಡಿ ಮಾಡ್ಕೋಬೇಕಾಗುತ್ತೆ. ನಾನು ಕೂಡ ಅಷ್ಟೇ ಸಣ್ಣ ಪುಟ್ಟ ಮೆಕ್ಯಾನಿಕ್ ಆಗಿರ್ಬೋದು. ಇರಿ, ಕ್ಯಾಮ್ರಾ ಯಾಕೋ ಸರಿಯಾಗಿ ಇದಾಗ್ತಾ ಇಲ್ಲ. ಹ್ಞೂ ಓಕೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬಂದರೆ ಅದನ್ನು ನಾನೇ ರೆಡಿ ಮಾಡ್ಕೋತೀನಿ. ಇವತ್ತಿನ ದಿವಸ ಏನಾಗಿದೆ, ಬೆಲ್ಟ್ ಕಟ್ ಆಗಿತ್ತು. ಏನಂದರೆ ನಮ್ಮ ನಮ್ಮ ಈ ಮನೆ ಹತ್ರನೇ ಸ್ವಲ್ಪ ಒಂದು ಅಂಗಡಿ ಇದೆ, ಅದರಲ್ಲಿ tailoring ಶಾಪ್ದು ಯಾವುದೇ ಒಂದು ಐಟಮ್ಸ್ ಬೇಕಾದ್ರೂ ಆರಾಮ್ಸೆ ಸಿಗುತ್ತೆ ಅಲ್ಲಿ ಐಟಮ್ಸು. ಸೊ ಅದೊಂದು ಲಕ್ಕಿಲಿ ಏನಂದರೆ ವಾಕಬಲ್ ಡಿಸ್ಟೆನ್ಸು, ನಮ್ಮ ಮನೆಯಿಂದ ಸ್ವಲ್ಪ ಮೇಲೆ ಹೋದರೆ ಅಲ್ಲಿ ಸಿಗುತ್ತೆ. ಅಲ್ಲಿ ಹೋಗಿ ಬೆಲ್ಟ್ ತೊಗೊಬಂದೆ. ಇನ್ನೊಂದು ಇಲ್ಲಿ ಕಟ್ಟಾಗಿದ್ದು ಒಂಥರ ಆರೆಂಜ್ ಕಲರ್ ಬೆಲ್ಟ್ ಬರುತ್ತೆ ನೋಡಿ, ಆಲ್ಮೋಸ್ಟ್ ಎಲ್ಲ ಮಿಷಿನ್ಗಳಲ್ಲೂ ಅದೇ ಬೆಲ್ಟ್ ಕೊಟ್ಟಿರ್ತಾರೆ. ಆ ಬೆಲ್ಟು ಆಲ್ರೆಡಿ ಮೂರು ಸಲ ಕಟ್ ಆಗಿತ್ತದು, ನಾಲ್ಕನೇ ಅಂದರೆ ಪಿನ್, ಈ ಪಿನ್ ಹತ್ರ ಹೋಗಿತ್ತು. ಆಮೇಲೆ ನಾವು ಸ್ಟಿಚ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಎಂಬ್ರಾಯ್ಡ್ರಿ ಮಾಡ್ತಾ ಮಾಡ್ತಾ ಬೆಲ್ಟ್ ಲೂಸ್ ಆಗ್ತಾ ಹೋಗುತ್ತೆ. ಆ ಲೂಸ್ ಆಗೋ ಟೈಮಲ್ಲಿ ನಾವೇನು ಮಾಡಬೇಕಾಗುತ್ತೆ, ಅದನ್ನು ಓಪನ್ ಮಾಡಿ ಈ ಪಿನ್ ಕೊಟ್ಟಿರ್ತಾರೆ ನೋಡಿ, ಈ ಪಿನ್ನ ತೆಗೆದು ಅದು ಸ್ವಲ್ಪ ಇಷ್ಟು ಕಟ್ ಮಾಡಿ, ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಮತ್ತೆ ಆ ಪಿನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಆ ಥರ ಆಪ್ಷನ್ ಇರುತ್ತೆ. ಬಟ್ ಈ ಸಲ ಏನಾಯಿತು ಅಂದರೆ ಕರೆಕ್ಟಾಗಿ ಮಧ್ಯಕ್ಕೆ ಕಟ್ಟಾಗೋಯ್ತು, ತುಂಬ ಪ್ರಾಬ್ಲಮ್ ಆಯಿತು. ಈ ಬ್ಲೌಸು ಇವತ್ತು ನಾನು ಡಿಸೈನ್ ಮುಗಿಸಿ ತುಂಬಾ ತುಂಬ ಚೆನ್ನಾಗಿದೆ ಡಿಸೈನು. ಸಣ್ಣದಾಗಿ ಮಾಡೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ.
ಇದನ್ನು ಮುಗಿಸಿ ಇವತ್ತು ಸ್ಟಿಚ್ ಮಾಡಬೇಕು. ಟೈಮ್ ಆಲ್ರೆಡಿ ಒಂದು ಗಂಟೆ ಆಗಿಬಿಟ್ಟಿದೆ. ಇನ್ನೂ ಅಡುಗೆನೂ ಕೂಡ ಮಾಡಿಲ್ಲ ನಾನು, ಅಡುಗೆ ಮಾಡಬೇಕು, ತುಂಬ ಕೆಲಸ ಇದೆ ಫ್ರೆಂಡ್ಸ್. ನೋಡಿ ಹಾಕ್ತಾ ಇದ್ದೀನಿ, ಬಟ್ ಅದು ಸ್ವಲ್ಪ ಲೂಸ್ ಆಯಿತು, ಸ್ವಲ್ಪ ಹಿಂದಕ್ಕೆ ಹಾಕೊಂಡ್ಬಿಡೋಣ. ಈ ಏನು ಗೊತ್ತಾ ಫ್ರೆಂಡ್ಸ್, ಇದು ಬೆಲ್ಟು ಲೂಸ್ ಆದರೂ ಕಷ್ಟ, ಸ್ವಲ್ಪ ಟೈಟ್ ಆದರೂ ಕಷ್ಟ. ಆವಾಗಲೇ ಲೂಸ್ ಆಯಿತು ಅಂತ ನಾನೇನು ಇಲ್ಲಲ್ಲೋ ಒಂದು ಪೀಸ್ ಇಟ್ಟಿದ್ದೆ ನೋಡಿ, ಈ ಥರ ಆರೆಂಜ್ ಕಲರ್ ಬೆಲ್ಟ್ ಬರುತ್ತೆ ಗೊತ್ತಾ, ನೋಡಿ ಕಾಣಿಸ್ತಾ ಇದೆ ಅಲ್ಲ ನೋಡಿ ಈ ಬೆಲ್ಟು. ಅದು ಲೂಸ್ ಆಯಿತು ಅಂತ ಏನು ಮಾಡಿದೆ, ಇಷ್ಟನ್ನು ಕಟ್ ಮಾಡಿದೆ ನಾನು. ಕಟ್ ಮಾಡಿಬಿಟ್ಟು ಹಾಕಿದೆ, ವೆಯ್ಟ್ ಕಟ್ ಮಾಡಿಬಿಟ್ಟು ಹಾಕಿದಾಗ ಅದೇನಾಯಿತು, ಫುಲ್ಲು ಟೈಟ್ ಆಯಿತು ಅಂದ್ಕೊತೀನಿ. ಅದು ಮೇ ಬಿ ಟೈಟ್ ಆಯ್ತಲ್ವಾ, ಫುಲ್ಲು ಫಾಸ್ಟಾಗಿ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೆ, ಕಟ್ಟೆ ಆಗೋಯ್ತು. ಓ ಶಿಟ್, ಇದು ಮಾರ್ಕಿಂಗ್ ಬಿಟ್ಟೆ ಫ್ರೆಂಡ್ಸ್ ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ. ಎಲ್ಲಿತ್ತು? ಓ ಮೆಜರ್ಮೆಂಟ್ ತೊಗೊಂಡಿದ್ದೆ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಬಿಟ್ಟೆ. ಇರಿ ಒಂದು ನಿಮಿಷ, ಇನ್ನೊಂದು ಸಲ ನಾನು ಇದ್ರದ್ದು ಮೆಜರ್ಮೆಂಟ್ ತೊಗೊಂಡ್ಬಿಡ್ತೀನಿ. ನೋಡಿ, ನಾವು ವರ್ಕ್ ಮಾಡ್ತೀವಿ ಅಂದರೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತೀವಿ, ಆದರೂ ಬಿಡಲ್ಲ, ಮಾಡೇ ಮಾಡ್ತೀವಿ ವರ್ಕು. ನಾವು ಹೆಣ್ಮಕ್ಳು ಗೊತ್ತಲ್ಲ, ಹಿಡಿದ್ರೆ ಛಲ. ನೀವು ಅಷ್ಟೇ, ಏನೋ ಟೈಲರಿಂಗೇ ಆಗಿರ್ಬೋದು, ಯಾವುದೇ ಬಿಸ್ನೆಸ್ ಮಾಡ್ತಾ ಇರ್ಬೋದು, ಈ ಥರ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದ ತಕ್ಷಣ ಅಯ್ಯೋ ಇದು ಹಿಂಗೆ ಬಂದ್ಬಿಡ್ತಲ್ಲ ಅಂತ ಯೋಚನೆ ಮಾಡ್ತಾ ಕೂತ್ಕೋಬೇಡಿ. ಅದಕ್ಕೆ ಎಲ್ಲದಕ್ಕೂ ಸೊಲ್ಯೂಷನ್ ಅನ್ನೋದಿರುತ್ತೆ, ಆ ಸೊಲ್ಯೂಷನ್ ನಾವೇ ಕಂಡುಹಿಡ್ಕೋಬೇಕು. ನಾವು ಬೇರೆಯವ್ರನ್ನ ಕಾಯ್ಕೊಂಡಂತೂ ಕೂತ್ಕೊಳ್ಳೋಕ್ಕಾಗಲ್ಲ. ಇವಾಗ ನೋಡಿ ಈ ಬೆಲ್ಟ್ ಕಟ್ಟಾಯಿತು, ಹಾಗಂತ ನನ್ನ ಮೆಕ್ಯಾನಿಕ್ನೇ ನಾನು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ನಾನೇ ಹೋಗಿ ಬೆಲ್ಟ್ ತಂದೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇದು ಪುಷ್ ಮಾಡಿ ಹಾಕ್ತಾ ಇದ್ದೀನಿ, ಅದು ಹೋಗ್ತಾನೆ ಇಲ್ಲ. ಇದ್ರದ್ದು ಸ್ವಲ್ಪ ಒರಿಜಿನಲ್ ಬೆಲ್ಟ್ನ ತಂದ್ಕೊಡಿ ಅಂತ ಅಂಗಡಿಯವ್ರಿಗೆ ಹೇಳಿದ್ದೀನಿ ನಾನು. ಅವರು ಕೂಡ ನನ್ನ ಹಳೆ ಬೆಲ್ಟ್ನ ಸೈಜ್ ವೈಸ್ಗೆ ಇರಲಿ ಅಕ್ಕ, ಇಲ್ಲೇ ಇಟ್ಟೋಗಿ ನಾನು ತಂದ್ಕೊಡ್ತೀನಿ ಗ್ಯಾರಂಟಿ ಅಂತ ಹೇಳಿದ್ದಾರೆ. ನೋಡೋಣ ಯಾವಾಗ ತರ್ತಾರೋ ಏನೋ ಗೊತ್ತಿಲ್ಲ. ಬಟ್ ಅಲ್ಲಿವರೆಗೂ ನಾವು ವರ್ಕ್ ನಿಲ್ಸೋಕ್ಕಾಗುತ್ತಾ ಹೇಳಿ? ಕಸ್ಟಮರ್ಗೆ ನಾವು ಒಪ್ಕೊಂಡಿದ್ದ ಡೇಟ್ಗೆ ಬ್ಲೌಸ್ ಕೊಡಲೇಬೇಕಲ್ವ. ನೋಡಿ ಮೆಜರ್ಮೆಂಟ್ ತೊಗೋತಾ ಇದ್ದೀನಿ. ನೋಡಿ ಇಲ್ಲಿ ಹಾಕ್ತಾ ಇದ್ದೀನಿ ಬೆಲ್ಟು ಸೈಡಲ್ಲಿ ಹಾಕ್ತಾ ಇದ್ದೀನಿ, ಟೈಟ್ ಆಗ್ತಾ ಇದೆ. ಹಬ್ಬ ಓಕೆ ಆಯಿತು ಆಯಿತು ಫ್ರೆಂಡ್ಸ್. ನೋಡಿ ಇದು ಎಕ್ಸ್ಟ್ರಾ ಇದೆ, ಇದನ್ನು ಕಟ್ ಮಾಡಿ ಇಲ್ಲಿ ನಾನು ಸ್ವಲ್ಪ ಬೆಂಕಿನಲ್ಲಿ ಸೀಬೇಕು, ಆವಾಗ ಅದು ಕರೆಕ್ಟಾಗಿ ಕೂರುತ್ತೆ. ಓ ಗಾಡ್, ಇಲ್ಲಿ ನೋಡಿ ಏನಾಯಿತು, ಯಾವ ಬೆಲ್ಟ್ ತಂದು ಹೇಗೆ ಮಾಡೋದು ನೋಡಿ ಫ್ರೆಂಡ್ಸ್. ನೋಡಿ ಹೇಗಾಯಿತು. ಟೈಟಾಗಿ ಹಾಕೋಕ್ಕೋದೆ, ಟೈಟಾಗಿ ಹಾಕೋಕ್ಕೋದೆ ಇದು ಓಪನ್ ಆಗೋಯ್ತು. ಹಾಂ ಶಿಟ್. ಮತ್ತು ಜಾಯಿಂಟ್ ಮಾಡಿ ಸೀದ್ಬಿಟ್ಟು ಹಾಕಬೇಕು. ಇದನ್ನು ಸ್ಟೌವಲ್ಲಿ ನಾನು ಸೀಕೊಂಬರ್ತೀನಿ, ವೆಯ್ಟ್ ಮಾಡ್ತಾರೆ. ಇದು ಹೇಗೆ ಹಾಕ್ತೀನಿ ಅನ್ನೋದನ್ನು ನೋಡೋರಂತ. ವೆಯ್ಟ್. ಹಾಂ ಫ್ರೆಂಡ್ಸ್, ಫೈನಲಿ ಪಿನ್ ಹಾಕಿ ಇದನ್ನು ಸೀಕೊಬಂದೆ. ತೋರಿಸ್ತೀನಿ ಬನ್ನಿ ಹೇಗೆ ಮಾಡಿದ್ದೀನಿ ಅಂತ. ಬೆಲ್ಟ್ ಹಾಂ ಇಲ್ಲಿ ನೋಡಿ, ಈ ಥರ ತಂದು ಈ ಥರ ಪಿನ್ನು ಅಲ್ಲೇ ಎಕ್ಸ್ಟ್ರಾ ಸಿಗಿ ಸಿಕ್ಕಿತ್ತು. ಸೊ ಆ ಪಿನ್ನ ತಂದು ಜಾಯಿಂಟ್ ಮಾಡಿ ಇಲ್ಲಿ ಸ್ಟೌವಲ್ಲಿ ಸ್ವಲ್ಪ ಬಿಸಿ ಮಾಡಿದ್ದೀನಿ. ಇದು ವಯರ್ ಆಗಿರೋದ್ರಿಂದ ಸ್ವಲ್ಪ ಹಾಗೆ ಲೂಸ್ ಬಿಟ್ಟರೆ ಇದಾಗುತ್ತೆ ಅಂತ. ಸೊ ಇವಾಗ ಬೆಲ್ಟ್ ಹಾಕಿದ್ದೀನಿ, ನೋಡೋಣ ಫೈನಲಿ ಹೇಗೆ ಬರುತ್ತೆ ಅಂತ. ಬಟ್ ಈ ಬೆಲ್ಟು ಜಾಸ್ತಿ ದಿನ ನಿಲ್ಲಲ್ಲ ಅನ್ಕೊತೀನಿ, ಯಾಕೆಂದರೆ ವಯರ್ ಇದು, ಇದನ್ನು ಕೂಡ ಬೇಗ ಸವಿಯುತ್ತೆ. ಹಾಗೆ ಆ ರೆಡ್ ಕಲರ್ ಬೆಲ್ಟ್ ಇರುತ್ತಲ್ಲ, ಅದು ಕೂಡ ತುಂಬ ಅಂದರೆ ತುಂಬ ಬೇಗ ಸವಿಯುತ್ತೆ. ಸೊ ಅದಕ್ಕೇ ಅವ್ರಿಗೆ ಸ್ವಲ್ಪ ನಾನು tailoring ಶಾಪ್ ಅವ್ರಿಗೆ ಹೇಳಿದ್ದೀನಿ, ಸ್ವಲ್ಪ ಚೆನ್ನಾಗಿರೋದು, ತುಂಬ ಚೆನ್ನಾಗಿ ತಿಕ್ಕಾಗಿರೋವಂಥ ಯೂಸ್ ಆಗುವಂಥ ಬೆಲ್ಟ್ ತಂದ್ಕೊಡಿ ಅಂತ ಹೇಳಿ. ಇವಾಗ ಹಾಕಿದ್ದೀನಿ, ಬನ್ನಿ ಎಂಬ್ರಾಯ್ಡ್ರಿ ಸ್ಟಾರ್ಟ್ ಮಾಡೋಣ, ಹೇಗೆ ಬರುತ್ತೆ ನೋಡೋಣ. ಫೈನಲಿ ಬೆಲ್ಟ್ ಹಾಕಿದ್ದೀನಿ, ಸ್ಟಿಚಿಂಗ್ ಹೇಗೆ ಬರುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಲ್ಟ್ ಒಂದೇ ಸುತ್ತುತ್ತಾ ಇದೆ, ಬನ್ನಿ ತೋರಿಸ್ತೀನಿ ಹೇಗಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಮಿಷಿನ್ ಆನ್ ಆಗಿದೆ, ಹಾಂ ರನ್ ಆಗ್ತಾ ಇದೆ, ಬೆಲ್ಟ್ ಮಾತ್ರ ಸುತ್ತುತ್ತಾ ಇದೆ, ಮಿಷಿನ್ ರನ್ ಆಗ್ತಾ ಇಲ್ಲ. ನೋಡಿ ಹೇಗಾಗಿದೆ ಅಂತ. ನಾವೊಂದು ವರ್ಕ್ ಮಾಡ್ತಾ ಇದ್ದೀವಿ, ಬೇಗ ಮುಗಿಸೋಣ ಅಂತ ಒಂದು ಮನ್ಸಲ್ಲಿ ಕುತ್ಕೊಂಡ್ರೆ ಎಷ್ಟು ಪ್ರಾಬ್ಲಮ್ ಕೊಡ್ತಾ ಇದೆ ನೋಡಿ. ಇದು ಇದು ಏನಕ್ಕಪ್ಪ ಈ ಥರ ಆಗ್ತಾ ಇದೆ ಅಂದರೆ ಬೆಲ್ಟ್ ಲೂಸ್ ಇದೆ, ಇದು ಲೂಸ್ ಇರೋದ್ರಿಂದ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಇದನ್ನು ಸ್ವಲ್ಪ ಟೈಟ್ ಮಾಡೋಕೆ ಹೋಗ್ತೀನ, ಬೆಲ್ಟೇ ಕಟ್ ಆಗ್ತಾ ಇದೆ. ಈ ವಯರ್ ಬೆಲ್ಟು ಚೆನ್ನಾಗಿಲ್ಲ, ರೆಡ್ ಬೆಲ್ಟು ಚೆನ್ನಾಗಿಲ್ಲ ಫ್ರೆಂಡ್ಸ್. ಇನ್ನೊಂದು ಥರ ಬ್ಲ್ಯಾಕ್ ಬೆಲ್ಟ್ ಥರ ಬರುತ್ತೆ, ಆ ಥರ ಚೆನ್ನಾಗಿರುತ್ತೆ. ಅದಕ್ಕೇ ಅವ್ರಿಗೆ ಆ ಥರ ತಂದ್ಕೊಡಿ ಅಂತ ಹೇಳಿದ್ದೀನಿ. ನೋಡೋಣ ಇವತ್ತು ನಿಜವಾಗ್ಲೂ ನಾನು ಈ ಬೆಲ್ಟ್ನ ಹೇಗೆ ರೆಡಿ ಮಾಡ್ತೀನೋ, ಈ ವರ್ಕ್ನ ಮುಗಿಸ್ತೀನೋ ನೋಡೋಣ ಬನ್ನಿ. ಎಷ್ಟೊತ್ತು ತನಕ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆ ಬೆಲ್ಟ್ನ ನಾನು ಟೈಟ್ ಮಾಡ್ಕೊತೀನಿ. ಟೈಟ್ ಮಾಡಿ ಮತ್ತೆ ಅದನ್ನು ಸೀಬೇಕು ಬೆಂಕಿನಲ್ಲಿ, ಇಲ್ಲಾಂದರೆ ಅದು ಕೂರಲ್ಲ, ವಯರ್ ಆಗಿರೋದ್ರಿಂದ ಆ ಎಡ್ಜಸ್ ಹತ್ರ ಎಡ್ಜ್ ಹತ್ರ ಬಂದುಬಿಡುತ್ತೆ. ಸೊ ಇವತ್ತಿದು ಹೇಗೆ ಕಂಪ್ಲೀಟ್ ಮಾಡ್ತೀನೋ ನನಗಂತೂ ಗೊತ್ತಿಲ್ಲ, ಸ್ವಲ್ಪ ಮೈಂಡ್ ಬ್ಲಾಕ್ ಆಗ್ತಾಯಿದೆ. ಸ್ವಲ್ಪ ಕೂಲ್ ಆಗಿ ಆಮೇಲೆ ಅದು ಫುಲ್ ರೆಡಿ ಮಾಡಿ ವರ್ಕ್ ಮಾಡೋದನ್ನು ನಾನು ಖಂಡಿತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ದಯವಿಟ್ಟು ನಾನು ಆವಾಗಲೇ ತೋರಿಸಿದ್ನಲ್ಲ ವೈಟ್ ಕಲರ್ ವಯರು, ಅದಂತೂ ಹಾಕ್ಸೋಕ್ಕೆ ಹೋಗಬೇಡಿ. ಒಂದು ಇದು ಮಾಡಲಿಲ್ಲ ಸಣ್ಣದಾಗಿ, ಅಷ್ಟು ಬೇಗ ಅದು ಕಟ್ಟಾಯಿತು. ಅಕಸ್ಮಾತ್ ಕಟ್ಟಾಯಿತು ಅಂದರೆ ನೀವು ಈ ಥರ ರೆಡ್ ವಯರೇ ತಂದು ಹಾಕ್ಕೊಳ್ಳಿ. ನೋಡಿ, ಆ ಡಿಸೈನ್ ಆಲ್ರೆಡಿ ನಾನು ಸ್ಲೀವ್ ಮಾಡ್ತಾಯಿದ್ದೀನಿ. ಫ್ರಂಟು ಬ್ಯಾಕು ಮುಗೀತು. ಫೈನಲ್ ಆಗಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಇದೇ ಥರದ್ದು ತೊಗೊಳ್ಳಿ ಫ್ರೆಂಡ್ಸ್, ವೈಟ್ ಕಲರ್ ವಯರ್ ಅಂತೂ ತೊಗೊಳಕ್ಕೆ ಹೋಗ್ಬಿಡಿ, ಬೇಗ ಕಟ್ಟಾಗುತ್ತೆ. ಯಾವ ಥರ ಆಯಿತು ಅಂತ ತೋರಿಸ್ತೀನಿ ರೀ. ನಾನು ಮತ್ತೆ ಏನೋ ಇಲ್ಲ ಹತ್ರ ಇದ್ದಿದ್ದಕ್ಕೆ ನಾನು ಮತ್ತೆ ತೊಗೊಳೋದಕ್ಕಾಯಿತು. ಅಕಸ್ಮಾತ್ ಅಂಗಡಿ ಎಲ್ಲ ದೂರ ಇದ್ದರೆ ಏನು ಮಾಡೋಕ್ಕಾಗುತ್ತೆ. ಇಲ್ಲಿ ನೋಡಿ, ಯಾವ ಥರ ಪೀಸ್ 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 ಆಗೋಯ್ತು, ಒಂದು ಸ್ವಲ್ಪನೂ ಸ್ಟಿಚ್ ಮಾಡೋಕ್ಕೆ ಆಗಲಿಲ್ಲ. ದಯವಿಟ್ಟು ಈ ಥರದ್ದಂತೂ ವೈರ್ ತೊಗೋಬೇಡಿ, ಈ ಥರದ್ದೇ ತೊಗೊಳ್ಳಿ. ಬೆಲ್ಟ್ ಬೇಕು, ಬೆಲ್ಟ್ ಕಟ್ಟಾಯಿತು ಅಂತಂದರೆ. ಇದು ಇವಾಗ ಸ್ಲೀವ್ ಮಾಡ್ತಾಯಿದ್ದೀನಿ. ಇದ್ರದ್ದು ವಿಡಿಯೋ, ಇದು ಡಿಸೈನ್ ಮಾಡೋ ವಿಡಿಯೋ ನಾನು ಬೇರೆ ಮಾಡಿದ್ದೀನಿ, ಅದರಲ್ಲಿ ನಾನು ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದನ್ನು ಕೂಡ ಆಮೇಲೆ ಫೈನಲ್ ಲುಕ್ನ ತೋರಿಸ್ತೀನಿ. ಫೈನಲಿ ವರ್ಕ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಬೇಗ ಮುಗಿಸ್ಬೇಕಿತ್ತು ಈ ವರ್ಕ್ನ ನಾನು, ಬಟ್ ಏನಂದರೆ ನಮ್ಮ ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಕೊಟ್ಬಿಟ್ಟು ಬೆಲ್ಟದೆಲ್ಲ ನಾನು ನಿಮಗೆ ತೋರಿಸಿದ್ನಲ್ಲ, ಬೆಲ್ಟದೆಲ್ಲ ಪ್ರಾಬ್ಲಮ್ ಆಗಿ ಲೇಟೇ ಆಯಿತು. ನೋಡಿ ಸ್ಲೀವ್ ಡಿಸೈನ್ ಈ ಥರ ಬಂದಿದೆ. ಇದ್ರದ್ದು ಫೈನಲ್ ಲುಕ್ಕು ಸ್ಟಿಚ್ ಆದಮೇಲೆ, ಔಟ್ಪುಟ್ಟು ಸ್ಟಿಚ್ ಆದಮೇಲೆ ಫೈನಲ್ ಲುಕ್ ಹೇಗೆ ಬಂತು ಅಂತ ಇದ್ರದ್ದು ಎಂಬ್ರಾಯ್ಡ್ರಿ ಮಿಷಿ ಎಂಬ್ರಾಯ್ಡ್ರಿ ಮಾಡೋ ವಿಡಿಯೋ ಮಾಡಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇದ್ರ ಎಂಬ್ರಾಯ್ಡ್ರಿ ಯಾವ ರೀತಿ ಮಾಡಬೇಕು ಅಂತ ಮಾರ್ಕ್ ಹಾಕೊಂಡು ಆ ವಿಡಿಯೋದಲ್ಲಿ ನಾನು ನಿಮಗೆ ಇದ್ರದ್ದು ಫೈನಲ್ ಲುಕ್ನ ತೋರಿಸ್ತೀನಿ ಸ್ಟಿಚ್ ಆದಮೇಲೆ, ಏಕೆಂದರೆ ಈ ವಿಡಿಯೋ ಲೆಂತಿ ಆಗುತ್ತೆ. ಹಾಗೆ ಮಿಷಿನ್ ಬಗ್ಗೆ ನಾನು ನಿಮ್ಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಹೇಳಿದ್ದೀನಿ ಆಲ್ರೆಡಿ. ದಯವಿಟ್ಟು ಇಲ್ಲಿಗೆ ವಯರ್ ಇರೋ ಅಂಥ ಬೆಲ್ಟ್ನ ತೊಗೊಳಕ್ಕೆ ಹೋಗಬೇಡಿ, ಈ ಥರ ರೆಡ್ ಕಲರ್ ಬೆಲ್ಟನ್ನೇ ತೊಗೊಳ್ಳಿ ದಯವಿಟ್ಟು. ನೆನ್ನೆ ನನಗೆ ಅದು ಕೂಡ ತುಂಬಾ ಪ್ರಾಬ್ಲಮ್ ಆಯಿತು, ಅದಕ್ಕೋಸ್ಕರ ಆ ಥರ ತೊಗೊಳ್ಳಿ. ಇನ್ನು ಇನ್ನು ಏನಂದರೆ ಜರಿ ಥ್ರೆಡ್ ಬಗ್ಗೆ ಹಾಗೆ ಸಿಲ್ಕ್ ಥ್ರೆಡ್ ಬಗ್ಗೆ, ಸಿಲ್ಕ್ ಥ್ರೆಡ್ ಹೇಗೆ ಹಾಕೊಳ್ಳೋದು, ಜರಿ ಥ್ರೆಡ್ ಹೇಗೆ ಹಾಕೊಳ್ಳೋದು ಅಂತ ತುಂಬ ಜನ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ ಕೇಳಿ ಕೇಳ್ತಾ ಇದ್ದೀರಾ ಹೇಗೆ ಹಾಕೋಬೇಕು ಅಂತ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಲ್ಕ್ ಥ್ರೆಡ್ನ ಹೇಗೆ ಹಾಕೋಬೇಕು ಮತ್ತು ಜರಿ ಥ್ರೆಡ್ನ ಹೇಗೆ ಹಾಕೋಬೇಕು ಮತ್ತು ಯಾವ ಬ್ರ್ಯಾಂಡ್ ಯೂಸ್ ಮಾಡಬೇಕು ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ ನಿಮಗೆ. ಮಿಸ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇರಿ, ವೀಡಿಯೋ ನೋಡ್ತಾ ಇರಿ. Thank you so much.